ನನ್ನ ಸಹೋದರರೇ, ನೀವು ನಾನಾ ವಿಧವಾದ ಸಂಕಟಗಳಲ್ಲಿ ಬಿದ್ದಿರುವಾಗ ಅದನ್ನು ಕೇವಲ ಆನಂದಕರವಾದದ್ದೆಂದು ಎಣಿಸಿರಿ. ಯಾಕೋಬನು ಒಂದು ಎರಡು. ಸತ್ಯವೇದ ನಮಗೇನ್ ತಿಳಿಸುತ್ತೆ ಅಂದ್ರೆ, ಇಕ್ಕಟ್ಟಿನಲ್ಲಿ ಇದ್ರೂ ಕೂಡ ನೀವು ದೇವರನ್ನ ಆಚರಿಸಬಹುದು. ದೇವರ ಮಕ್ಕಳೇ, ಇವತ್ತು ನನಗ್ ಗೊತ್ತಿಲ್ಲ ನೀವು ಏನ್ ಪರಿಸ್ಥಿತಿಯನ್ನ ಎದುರಿಸ್ತಾ ಇದ್ದೀರಾ ಅಂತ. ಆದರೆ ಇಕ್ಕಟ್ಟಿನಲ್ಲಿ ನೀವು ಇಕ್ಕಟ್ಟನ್ನ ಆಚರಿಸಬೇಡಿ, ಇಕ್ಕಟ್ಟಿನಲ್ಲಿ ದೇವರನ್ನ ನೀವು ಆಚರಿಸಬೇಕಾಗಿದೆ. ಈ ರೀತಿಯಾಗಿ ಮಾಡುವಾಗ ನಿನ್ನ ಪರಿಸ್ಥಿತಿಗಳು ಬೇಗನೆ ನಿನ್ನ ಮುಂದೆ ಬೀಳುವಂತದ್ದಾಗಿರುತ್ತೆ. ನೀನು ದೇವರನ್ನ ಈ ದಿನ ಇಕ್ಕಟ್ಟಿನಲ್ಲಿ ಆಚರಿಸು. ಈ ದಿನ ಕರ್ತನಲ್ಲಿ ಸಂತೋಷವುಳ್ಳವನಾಗಿರು. ಆಗ ನೀನು ಶತ್ರುವನ್ನ ಗೆಲ್ಲುವುದು ಬಹಳ ಸುಲಭವಾಗಿರುತ್ತೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ.